ಕೋಲಾರಲ್ಲಿ ನಾವು ತೋರ್ಸೋಣ, ವಿತ್ ಡಾಕ್ಯುಮೆಂಟ್ ಸಮೇತವಾಗಿ ನಾವು ತೋರ್ಸೋಣ ಅಭಿವೃದ್ಧಿ ಏನಾಗ್ತಾ ಇದೆ, ಹೆಂಗಾಗ್ತಾ ಇದೆ ಅಂತ. ಕೋಲಾರಲ್ಲಿ ಡಾಕ್ಯುಮೆಂಟ್ ಸಮೇತ ನಾವು ಕೋಲಾರಲ್ಲಿ ತೋರ್ಸೋಣ. ಕರ್ಕೊಂಬನ್ನಿ ಅವ್ರನ್ನ, ಯಾರು ಬರಕ್ ಹೇಳಿ. ಕೋಲಾರ್ಗನ ಬಂದು ಈ ಅಭಿವೃದ್ಧಿ ಏನ್ ಟೆಂಡರ್ ಆಗ್ತಾ ಇದೆ, ಯಾವ ವರ್ಕ್ಗಳಾಗ್ತಾ ಇದೆ, ಏನು ಅನ್ನೋದನ್ನ ತೋರಿಸ್ತೀವಿ. ಅವ್ರು ಗ್ಯಾರಂಟಿಗಳದ್ದು ಬೇರೆ, ನಾವು ಎಕ್ಸ್ಟ್ರಾ ಕೊಟ್ಟಿರುವಂತದ್ದು ಎಕ್ಸ್ಟ್ರಾ ಕೊಟ್ಟಿರುವಂತದ್ದು ಎರಡ್ ಸಾವಿರದ ಹದಿಮೂರಲ್ಲಿ ನಮ್ಮ ಬಜೆಟ್ ಇದ್ದಿದ್ದು ಒಂದೂವರೆ ಲಕ್ಷ ಕೋಟಿ. ಇವತ್ತು ನಮ್ಮ ಬಜೆಟ್ ಇರೋದು ಮೂರು ಲಕ್ಷ ಕೋಟಿ. ಇನ್ಕ್ರೀಸ್ ಆಗಿದೆ ಇಲ್ವಾ? ಒಂದೂವರೆ ಲಕ್ಷ ಕೋಟಿ ಎರಡ್ ಸಾವಿರದ ಹದಿಮೂರಲ್ಲಿ ಇದ್ದಿದ್ದು ಇವತ್ತು ಮೂರು ಲಕ್ಷ ಕೋಟಿಗೆ ಇನ್ಕ್ರೀಸ್ ಆಗಿದೆ ಇಲ್ವಾ? ಹೆಂಗ್ ಇನ್ಕ್ರೀಸ್ ಆಗ್ಬಿಡ್ತು? ಕಾಸು ಪ್ರಿಂಟ್ ಹೊಡ್ಕೊಂಡ್ ಮಾಡ್ತಾರೆ.
ಮೂರು ಲಕ್ಷ ಎಪ್ಪತ್ತೈದು ಸಾವಿರ ಸರ್.
ಇಲ್ಲಿ ಮೂರ್ ಲಕ್ಷ ದಾಟಿದೆ, ಮೂರ್ ಲಕ್ಷ ಇಟ್ಕೊಳ್ಳೋಣ, ಮೂರ್ ಲಕ್ಷ ದಾಟಿದೆ ಬಜೆಟ್ ನಮ್ದು.
ಎಪ್ಪತ್ತೈದು ಸಾವಿರ ಕೋಟಿ.
ಹೆಂಗೆ ಇನ್ಕ್ರೀಸ್ ಆಗ್ತಾ ಇದೆಯೋ, ಪಾಪ್ಯುಲೇಷನ್ ಹೆಂಗ್ ಇನ್ಕ್ರೀಸ್ ಆಗ್ತಾ ಇದೆ, ಅದೇ ರೀತಿಯಲ್ಲಿ ನಮ್ಮ ಬಜೆಟ್ ಇನ್ಕ್ರೀಸ್ ಆಗ್ತಾ ಇದೆ, ಟ್ಯಾಕ್ಸ್ ಕಲೆಕ್ಷನ್ ಇನ್ಕ್ರೀಸ್ ಆಗ್ತಾ ಇದೆ. ಅದನ್ನ ನಾವಿವಾಗ ಗ್ಯಾರಂಟಿಗಳು ಕೊಟ್ಟಿರೋದಕ್ಕೂ ಅಭಿವೃದ್ಧಿ ಕುಂಠಿತ ಆಗಿರೋದಕ್ಕೂ ಸಂಬಂಧ ಏನಿದೆ? ಸಂಬಂಧ ಏನು ಇಲ್ಲ ಅದಕ್ಕೂ ಇದಕ್ಕೂ. ಅವ್ರು ಏನೋ ಮಾತಾಡ್ಬೇಕು ಮಾತಾಡ್ತಾವ್ರೆ, ಅದನ್ನೆಲ್ಲ ನೀವು ತಲೆನೇ ಕೆಡ್ಸ್ಕೋಬೇಡಿ.
ಸರ್, ಈಗ ಕೋಲಾರ.